ಈಗಾಗಲೇ ಇವತ್ತು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಏನು ಜಾನ್ ಬುಕಾನನ್ ಅವರು, ಲೆಜೆಂಡರಿ ಆಸ್ಟ್ರೇಲಿಯನ್ ಕ್ರಿಕೆಟ್ ಕೋಚ್, ಅವರ ಒಂದು ಪ್ರೋಗ್ರಾಮ್ ಇದು ರೆಡಿ ಸ್ಟಡಿ ಗೋ ಕಿಡ್ಸ್ ಅಂತೇಳಿ. 1.5 ವರ್ಷದ ಮಕ್ಕಳಿಂದ 6 ವರ್ಷದ ಮಕ್ಕಳಿಗೆ ಮಾಡುವಂಥ ಪ್ರೋಗ್ರಾಮ್, ಎಕ್ಸ್ಕ್ಲೂಸಿವ್ಲಿ ಮಾಡುವಂಥ ಪ್ರೋಗ್ರಾಮ್. ಇದನ್ನು ಇಂಡಿಯಾಲಿ ಜಯ್ ಶಾ ಅಂತಿದ್ದಾರೆ. ಇವರು ಇಂಡಿಯಾಗೆ ತಂದರು. ಈ ಮುಂಬೈಲಿ ಹೆಡ್ ಆಫೀಸ್ ಇದೆ. ಸೊ ಇಬ್ಬರು ಜಾಯಿಂಟ್ ಆಗಿ ಇಂಡಿಯಾಗೆ ತಂದಾಗ ಅದನ್ನು ನನಗೊಂದು ಒಳ್ಳೆಯ ಅವಕಾಶ ಸಿಕ್ತು. ನಾನು ಬೆಂಗಳೂರಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಈ ಪ್ರೋಗ್ರಾಮ್ನ. ಸೊ ಈ ಪ್ರೋಗ್ರಾಮ್ ನನಗೆ ಬೆಂಗಳೂರು ತರಬೇಕು ಅಂತ ಅನ್ಸಿದ ಕಾರಣ ಒಂದು ಬಂದು ಇದು ಇನಿಷಿಯೇಟ್ ಮಾಡಿರೋರು ಜಾನ್ ಬುಕಾನನ್, ಲೆಜೆಂಡ್ರಿ ಆಸ್ಟ್ರೇಲಿಯನ್ ಕ್ರಿಕೆಟ್ ಕೋಚ್. ಆ್ಯಂಡ್ ಎರಡನೇದು ಇಲ್ಲಿರುವಂಥ ಕಾರ್ಯಕ್ರಮ ಏನಿತ್ತು, ಇನಿಷಿಯೇಟಿವ್ ಏನಿತ್ತು, ಭಾಳ ಇಷ್ಟ ಆಯಿತು ನನಗೆ. ಯಾಕಂದರೆ ಇವತ್ತು ಪ್ರತಿಯೊಬ್ಬರಲ್ಲೂ ಒಂದು ಸ್ಪೋರ್ಟ್ಸ್ಮ್ಯಾನ್ಶಿಪ್ ಇರುತ್ತೆ. ಸೊ ಅದನ್ನು ನಾವು ಆ್ಯಕ್ಟಿವೇಟ್ ಆಗಿ ಇಡಬೇಕು. ಅಂದರೆ ಏಜು ನಮಗೆ ಎಷ್ಟು ಏಜ್ ಆದ್ರೂ ಅದು ಯಾವಾಗಲೂ ಆ್ಯಕ್ಟಿವ್ ಆಗಿದ್ದಾಗ ನಾವು ಇವತ್ತಿನ ಕಾಂಪಿಟೇಟಿವ್ ವರ್ಲ್ಡಲ್ಲಿ ನಾವು ಗೆಲುವು ಸೋಲು ಎಲ್ಲ ನೋಡ್ತೀವಿ. ಅದು ನಮ್ಮ ಚಿಕ್ಕ ಏಜಲ್ಲೇ ನಮ್ಮದು ಒಂದು ಆಟ ನಮ್ಮಲ್ಲಿ ಇದ್ದಾಗ ಅದು ನಮ್ಗೆ ಹೇಳ್ಕೊಡುತ್ತೆ. ಸೊ ಸ್ಪೆಷಲಿ ಇವತ್ತೇನಾಗುತ್ತೆ, ಇವತ್ತಿನ ಕಾಲದಲ್ಲಿ ನಾವು ಒಲಿಂಪಿಕ್ಸ್ ನೋಡ್ಬೋದು. ಇಂಡಿಯಾ ಒಲಿಂಪಿಕ್ಸಲ್ಲಿ ಇಷ್ಟು ಟ್ಯಾಲೆಂಟ್ ಇದ್ರೂ ಕೂಡ ಇಂಡಿಯಾ ಒಲಿಂಪಿಕ್ಸಲ್ಲಿ ಗೆಲ್ಲೋದು ಕಷ್ಟ. ಅದು ಯಾಕೆಂದರೆ ಮೇಜರ್ಲಿ ಒಂದು ಎರಡು ಗೇಮಲ್ಲಿ ಫೋಕಸ್ ಆಗಿರ್ತೀವಿ. ಸೊ ನಮ್ಮ ನ್ಯಾಚುರಲ್ ಟ್ಯಾಲೆಂಟ್ ಎಲ್ಲಿರುತ್ತೆ ಅನ್ನೋದು ನಮಗೆ ಭಾಳ ಲೇಟಾಗಿ ಗೊತ್ತಾಗುತ್ತೆ. ಸೊ ಈ ಒಂದು ಪ್ರೋಗ್ರಾಮ್ 1.5 ವರ್ಷದಿಂದ 6 ವರ್ಷದ ಮಕ್ಕಳಿದ್ದಾಗ ಒಂದು 14 ಸ್ಪೋರ್ಟ್ ಏನಿದೆ ಗ್ಲೋಬಲಿ ರೆಕಗ್ನೈಸ್ಡ್, ಒಲಿಂಪಿಕ್ ಸ್ಪೋರ್ಟ್ಸ್ ಇರ್ಬೋದು ಮತ್ತು ಕ್ರಿಕೆಟ್, ಫುಟ್ಬಾಲ್, ಎಲ್ಲ ಥರ ಗೇಮ್ಸ್ ಇದೆ, ರಗ್ಬಿ. ಸೊ ಈ ಒಂದು ಸ್ಕಿಲ್ಸ್ನ ಈ ಜಾವ್ಲಿನ್ ಥ್ರೋ ನಾವು ನೋಡ್ತಾ ಇದ್ದೀವಿ, ನೀರಜ್ ಅವರು ಆ ಥರ. ಸೊ ಜಾವ್ಲಿನ್ ಥ್ರೋ ಕೂಡ ಇದರಲ್ಲಿದೆ. ಸೊ ವೆರಿ ಯಂಗ್ ಏಜಲ್ಲಿ ಮಕ್ಕಳಿಗೆ ಏನು ಟ್ಯಾಲೆಂಟ್ ಇದೆ ಅಂತೇಳಿ ನಮ್ಗೆ ಗೊತ್ತಾಗುತ್ತೆ. ಸೊ ನಾವು ಈ ಪ್ರೋಗ್ರಾಮ್ ಮಾಡಿದಾಗ ಪೇರೆಂಟ್ಸಿಗೆ ನಾವು ಹೇಳ್ಬೋದು, ಈ 1 ವರ್ಷ 6 ವರ್ಷದ ಒಳಗೆ ನಿಮ್ಮ ಮಕ್ಕಳಿಗೆ ನ್ಯಾಚುರಲಿ ಬಿಲ್ಟ್ ಈ ಸ್ಪೋರ್ಟಲ್ಲಿ ಟ್ಯಾಲೆಂಟ್ ಇದೆ, ಸ್ಕಿಲ್ ಇದೆ, ಇದನ್ನು ಪ್ರಮೋಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಬಹುಶಃ he will do well. ಬೇರೆ ಸ್ಪೋರ್ಟ್ ಏನಾದರೂ ಅವ್ರು ಮಾಡಿದರೆ ಅದಕ್ಕಿಂತ
John Buchanan, former Australian cricket coach, here with my friend Jagdish Chandra and the Global Venture for Sports Excellence and my other partner, Mr. Jay Shah of the Sports Gurukul. We're bringing a program called Ready Steady Go Kids, which is from Australia. Fantastic program for young children from the age of 2 years to 6 years. We see it as a foundation program that will enhance the physical activity skills of all young children so that one, they can then be healthier in their life and two, enjoy sport into the future. Thank you.